ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ನಮಸ್ಕಾರ ಸರ್, ಹೇಳಿ ಸರ್.
ಇದೊಂದು ಮಹೀಂದ್ರ ಬೊಲೆರೋ ಪಿಕಪ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, 2012 ಸರ್.
ಓನರ್ಶಿಪ್ ಎಷ್ಟೈತೆ?
ಸರ್, ಅದು ಮೂರೂರು ಕಂಪ್ಲೀಟ್ ತಗೊಳ್ಳೋರು ನಾಲ್ಕನೇ ಓನರ್.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇಲ್ಲ ಇಲ್ಲ ಸರ್, ಇನ್ಸೂರೆನ್ಸ್ ಎಲ್ಲ ಲ್ಯಾಪ್ಸ್ ಆಗಿದೆ ಸರ್.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇಲ್ಲ ಸರ್, ಹಂಗೆ ಕೊಟ್ಬಿಟ್ಟು, ನಮ್ಮ ಮನೇಲಿ ಓಡಿಸೋರಲ್ಲ ಏನಿಲ್ಲ ಸರ್, ಹಂಗೆ ಕೊಟ್ಬಿಡ್ತೀವಿ.
ಲೋನ್ ಏನಾರು ಆಯ್ತಾ ಅಣ್ಣ ಗಾಡಿ ಮೇಲೆ?
ಇಲ್ಲ ಸರ್, ಏನಿಲ್ಲ ಸರ್, ಎಲ್ಲ ಕ್ಯಾಶ್.
ಯಾವ್ದು ಗಾಡಿದು? 1.3, 1.7?
ಇಲ್ಲ sir, maxi truck sir.
Maxi truck, ಚಿಕ್ಕ ಗಾಡಿನ?
ಹಾಂ ಹಾಂ, maxi truck sir, DI engine sir.
D engine ಬರ್ತದ?
ಹ್ಞೂ ಸರ್.
ಇದು ಒಳಗಡೆ ಏನಾರು ಹಾಕ್ಸಿದ್ರೆ ಗಾಡಿಗೆ ಎಕ್ಸ್ಟ್ರಾ ಫಿಟೆಡ್?
ಇಲ್ಲ ಸರ್, ಮಾಮೂಲು ಟೇಪ್ ಇದೆ. ಮಾಮೂಲು ಊಫರ್ ಇದೆ ಸರ್.
ಅಷ್ಟೇನಾ?
ಹ್ಞೂ ಸರ್, ಮಾಮೂಲು ಊಫರ್ ಇದೆ ಸರ್, ಸ್ಟೆಪ್ನಿ ಇದೆ, ಜಾಕಿ ಬೇಕಂತ ಟೂಲ್ಸ್ಗಳೆಲ್ಲ ಇದೆ ಸರ್. ಆಯಿಲ್ ಸರ್ವಿಸ್ ಮಾಡಿಸಿದ್ದೀನಿ ಸರ್, ಕ್ಲಚ್ ಪ್ಲೇಟ್ ಗಿಚ್ ಪ್ಲೇಟ್ ಎಲ್ಲ ಹಾಕ್ಸಿ ಹಾಕ್ಸಿ ಒಂದು ವಾರ ಆಗಿದೆ ಸರ್.
ಹಾಂ, ಇಲ್ಲೇ ಐತೆ ಗಾಡಿ ಲೊಕೇಶನ್ ಇದು?
Sir, Ballari sir.
Ballari?
ಹೌದು ಸರ್.
ಅಲ್ಲೇ ಲೋಕಲ್ ಏನೋ ಹೊರಗಡೆ ಐತಾ?
ಸರ್, ಬಳ್ಳಾರಿ ಬಿಟ್ಟು ಒಂದು ವಿಲೇಜ್ ಸಿರಿಗೇರಿ ಅಂತೇಳಿ.
ಬಳ್ಳಾರಿಯಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ?
ಸರ್, ಬಳ್ಳಾರಿಯಿಂದ ಒಂದು 20 ಕಿಲೋಮೀಟ್ರ್ ಆಗುತ್ತೆ.
ಬಳ್ಳಾರಿಯಿಂದ 20 ಕಿಲೋಮೀಟರ್ ಆಗ್ತದಾ?
ಹೌದು ಸರ್.
ಮ್ಯಾಕ್ಸಿ ಟ್ರಕ್ ಇದು?
ಹ್ಞೂ sir, maxi sir, maxi truck.
ಮ್ಯಾಕ್ಸಾ?
ಹ್ಞೂ, ಮ್ಯಾಕ್ಸಿ ಸರ್, ಮ್ಯಾಕ್ಸಿ ಟ್ರಕ್ ಅಂತೀವಿ ಅಷ್ಟೇ, ಪ್ಲಸ್ ಅಲ್ಲ ಸರ್ ಮತ್ತೆ.
ಓಕೆ.
ಅದು ತೊಟ್ಟಿ ಸಣ್ಣದಿತ್ತು ಸರ್, ನಾವು ಎಕ್ಸ್ಟ್ರಾ ಮಾಡಿಸಿದ್ವಿ ಸರ್ ಮತ್ತೆ.
ನೆಕ್ಸ್ಟ್ ನೀವು ಮಾಡಿಸ್ಕೊಡ್ಸಿದ್ದೀರಾ?
ಹ್ಞೂ ಸರ್, ಎಕ್ಸ್ಟ್ರಾ ನಾವು ಮಾಡಿಸಿದ್ವಿ ಸರ್. ಅದು ಕಟ್ಟ ಕಟ್ಟಿಸಿದ್ವಿ ಸರ್, ಕ್ಯಾಶಿ ಕಟ್ಟಿಸಿದ್ದೀವಿ.
ಹ್ಞೂ ಹ್ಞೂ
ರೀಡಿಂಗು 1.60 ತಿರುಗಿದೆ ಸರ್.
1.60?
ಹ್ಞೂ ಸರ್.
ಇಲ್ಲೆಲ್ಲ ಲೊಕೇಶನ್ ಅಂದರೆ?
ಸರ್, ಇದು ಬಳ್ಳಾರಿ ಪಕ್ಕ.
ಎಷ್ಟು ಹೇಳ್ತೀರಾ ಇದು ಗಾಡಿಗೆ ರೇಟು?
ಬಳ್ಳಾರಿ ಪಕ್ಕ ಸಿರಿಗೇರಿ ಸರ್. ನಾನು 2.50 ಹೇಳ್ತಿದ್ದೀನಿ ಸರ್.
2 ಲಕ್ಷದ 2.50 ಹೇಳ್ತಿದ್ದೀರಾ?
50,000. ಸರ್, ಹ್ಞೂ ಸರ್, ನಿಮ್ಮ ಕಡೆ ಬಂದರೆ ಒಂದು 10,000 ಕಡಿಮೆ ಮಾಡಿಬಿಟ್ಬಿಡ್ತೀನಿ.
ಮಾಡಲ್ ಎಷ್ಟಿದು?
2012 ಸರ್.
12?
ಹ್ಞೂ ಸರ್.
ಎರಡು
Last ending sir.
Okay okay, rate ಎಷ್ಟು ಹೇಳಿದ್ರಿ?
2.50 ಹೇಳ್ತಿದ್ದೀನಿ ಸರ್.
2.50 ಒಂದು ಫೈನಲು?
ಹ್ಞೂ ಸರ್. ಸರ್, ಫೈನಲ್ ಒಂದು ಬಂದು ನಿಮ್ಮ ಕಡೆ ಬಂದರೆ ಒಂದು 10,000 ಕಡಿಮೆ ಮಾಡಿಬಿಡುತ್ತೆ ಸರ್.
ಒಂದು 2,40,000 ಕೊಡ್ತೀರಾ?
ಹ್ಞೂ, ಒಂದು 2,40,000 ಕೊಟ್ಟು ಬಿಡಿ.
ಓಕೆ ಓಕೆ, ಕಳಿಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಟೈರು ಹಿಂದೆ 80 ಫ್ರೆಶ್ ಇದೆ ಸರ್, ಮುಂದೆ ಒಂದು 80% ಇದೆ ಸರ್.
ಹಾಂ,
ಸ್ಟೆಪ್ನಿ ಒಂದು 80% ಇದೆ.
ಹೌದಾ?
ಹ್ಞೂ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir.